ಈ ಮನೆಯಲ್ಲಿ ಎಷ್ಟೊಂದು ವೆರೈಟಿ ವೆರೈಟಿ ಹೂವಿನ ಗಿಡಗಳಿದೆ, ಯಾವೆಲ್ಲ ಇದೆ ಅಂತ ನೋಡೋಣ ಬನ್ನಿ. ಈ ವಿಡಿಯೋದಲ್ಲಿ ಒಂದಿಷ್ಟು ಗಿಡವನ್ನು ಮಾತ್ರ ಹಾಕ್ತೀನಿ. ನಮಸ್ತೆ, ನಮ್ಮನೆ ಗಾರ್ಡನ್ನಲ್ಲಿ ಯಾವೆಲ್ಲ ಹೂವಿನ ಗಿಡಗಳಿದೆ ಅಂತ ನೋಡ್ತಾ ಹೋಗೋಣ. ಇವೆಲ್ಲ ದಾಸವಾಳ, ಇದು ಬೀಜದಿಂದ ಬಂದಂಥ ದಾಸವಾಳ. ನನ್ನ ಹಿಂದಿನ ವಿಡಿಯೋದಲ್ಲಿ ನಾನು ತಿಳಿಸಿದ್ದೆ. ಇದು ದಾಸವಾಳ, ಇದು ಜಿರೇನಿಯಮ್ಮು, ಇವೆಲ್ಲ ಜಿರೇನಿಯಮ್ಮು, ಇದು ಜಿರೇನಿಯಮ್ಮು, ಇದು ಕಲರ್ಸ್ ಗಿಡ, ಇದು ಸಿಕ್ಸ್ ಮಂತ್ ಫ್ಲವರ್, ಇದು ರೋಸು. ಇದು ಒಂದು ರೀತಿ ದಾಸವಾಳ, ಇದು ತುಂಬ ಚೆನ್ನಾಗಿ ಕಾಣುತ್ತೆ. ಇವೆಲ್ಲ ಜಿರೇನಿಯಮ್ ಕಲರ್ಸ್ ಕಲರ್ಸ್ ಇದೆ. ಇದು ಸ್ಟಾರ್ ಫ್ಲವರು, ಇದು ಸ್ಟಾರ್ ಫ್ಲವರ್, ಇದು ಲೋಟಸ್, ಇದು ಕೊಲಂಚ, ತುಂಬ ಚೆನ್ನಾಗಿ ಕಾಣುತ್ತೆ. ಇನ್ನೇನು ಅದು ಹೂ ಬಿಡೋ ಟೈಮ್ ಬರ್ತಾ ಇದೆ, ಡಿಸೆಂಬರ್ ನಂತರ ಹೂ ಬಿಡುತ್ತೆ ಇದು. ಇದೊಂದು ರೀತಿ ಸ್ಟಾರ್ ಫ್ಲವರ್ ಟೈಪಿಂದು. ಇದು ಲೋಟಸ್. ಲೋಟಸಲ್ಲಿ ಸುಮಾರು ಕಲರ್ ಇದೆ ನನ್ನ ಹತ್ರ. ಇವೆಲ್ಲ ನೋಡಲಿಕ್ಕೆ ಅಷ್ಟು ಚೆನ್ನಾಗಿ ಕಾಣುತ್ತೆ, ತುಂಬ ದೊಡ್ಡದಾಗಿ ಹೂ ಬರುತ್ತೆ ಇದು. ಇದು ಜರ್ಬರ. ಜರ್ಬರ ಮಳೆಯಲ್ಲಿಟ್ಟರೆ ಸತ್ತೋಗುತ್ತೆ. ಒಂದೇ ಗಿಡ ಇದೆ ನನ್ನ ಹತ್ರ. ಇದು ಲೋಟಸ್ಸೇ. ಲೋಟಸ್ ಈಗ ಬಿಟ್ಟಿರೋದಲ್ಲ, ಅಂದರೆ ಏಪ್ರಿಲ್ ಮೇದಲ್ಲಿ ಬಿಟ್ಟಿರೋದು. ಈಗ ಎಲ್ಲ ಮೊಗ್ಗಾಗ್ತಾ ಇದೆ, ಮತ್ತೆ ಹೂ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತಾ ಇದೆ. ಇದು ಗೌರಿ ಗಿಡ, ಇದು ಡಬಲ್ ಕಲರ್. ಗೌರಿ ಗಿಡದಲ್ಲೇ ತುಂಬ ಕಲರ್ಸ್ ಇದೆ. ಇದು ಪಿಟೋನಿಯಾ, ಇದು ಲೋಟಸ್, ಬೇರೆ ವೆರೈಟಿ.
ಇದರಲ್ಲಿ ಒಂದಕ್ಕಿಂತ ಒಂದು ಚಂದ ಕಲರ್ ಇರುತ್ತೆ. ಇದು ಜಿರೇನಿಯಮ್, ಇದು ಹೈಬ್ರಿಡ್ ಜಿರೇನಿಯಮ್. ಹೈಬ್ರಿಡ್ ಜಿರೇನಿಯನ್ನ ನಾವು ಪದೇ ಪದೇ ಕಟಿಂಗ್ ಮಾಡಬಾರ್ದು, ಗಿಡ ಚೆನ್ನಾಗಿ ಬರಲ್ಲ, ಅಲ್ಲೇ ಕೊಳ್ತಂಗೆ ಆಗತ್ತೆ. ಈ ಗಿಡಗಳನ್ನೆಲ್ಲ ನೋಡ್ತಾ ಹೋದರೆ ನಿಮ್ಗೆ ಏನು ಅನ್ನಿಸ್ತು, ನಿಮಗೆ ಯಾವ ಗಿಡ ಇಷ್ಟ ಅಂತ ಕಮೆಂಟ್ ಮಾಡಿ. ಹಾಗೆಯೇ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಇನ್ನೂ ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಪ್ರೆಸ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕೋ ಎಲ್ಲ ವೀಡಿಯೋ ನೋಟಿಫಿಕೇಷನು ನಿಮಗೆ ಮೊದಲು ತಲುಪುತ್ತೆ. ಇದು ಚೆಂಡು ಪುಷ್ಪ, ನೋಡಲಿಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ. ಸ್ವಲ್ಪ ದೊಡ್ಡ ದೊಡ್ಡ ಹೂವಾಗತ್ತೆ ಇದು. ಗಿಡನೂ ತುಂಬ ದೊಡ್ಡದಾಗಿ ಬೆಳೆಯುತ್ತೆ. ಇವೆಲ್ಲ ವೆರೈಟಿ ದಾಸವಾಳ. ನನ್ನ ಹಿಂದಿನ ವಿಡಿಯೋದಲ್ಲಿ ಗಾರ್ಡನಿಂಗ್ ಹಾಗೂ ಅಡುಗೆ ರೆಸಿಪಿಯನ್ನು ಹಾಕಿದ್ದೀನಿ, ಯಾರಾದರೂ ನೋಡಿಲ್ಲ ಅಂದರೆ ನೋಡಿ. ನಾನು ಹಾಕಿದಂಥ ಗಿಡಗಳ ಬಗ್ಗೆ ನಾನು ತುಂಬ ವೀಡಿಯೋಸನ್ನೆಲ್ಲ ಹಿಂದೆ ಮಾಡಿದ್ದೀನಿ. ಅದನ್ನು ಯಾವ ರೀತಿ ಕಟಿಂಗ್ ತಗೊಂಡು ಹೇಗೆ ನೆಡಬೇಕು, ಯಾವ ಗೊಬ್ಬರವನ್ನು ಹಾಕಬೇಕು ಎಲ್ಲವನ್ನು ತಿಳಿಸಿದ್ದೀನಿ. ಯಾರಾದರೂ ಬೇಕಾದರೆ ನೋಡಿ. ಇದು ಕಲರ್ಸ್ ಗಿಡ, ನನ್ನ ಹಿಂದಿನ ವಿಡಿಯೋದಲ್ಲೆಲ್ಲ ನಾನು ಹಾಕಿದ್ದೀನಿ. ಇದಂತೂ ತುಂಬ ಬ್ರೈಟ್ ಕಾಣುತ್ತೆ ಇವೆಲ್ಲ. ಇದು ಒಂದು ರೀತಿ ಸ್ಟಾರ್ ಫ್ಲವರ್ ಥರ ಇರುತ್ತೆ. ಇದು ಡೇರೆ, ಇದು ಡೇರೆ. ಇದು ಈಗ ಆಗಿರುವಂಥ ಲೋಟಸ್ಸು. ಇದು ಸ್ಟಾರ್ ಫ್ಲವರ್. ಇವೆಲ್ಲ ಡೇರೆ.
ಇದರಲ್ಲಿ ನಾಲ್ಕು ಕಲರ್ ಇದೆ ನನ್ನ ಹತ್ರ, ತುಂಬ ಚೆನ್ನಾಗಿ ಕಾಣುತ್ತೆ. ಇದು ಮಲ್ಲಿಗೆ, ಡಬಲ್ ಮಲ್ಲಿಗೆ. ಇದು ಒಂದು ರೀತಿ, ಇದು ತುಂಬ ಚೆನ್ನಾಗಿ ಕಾಣುತ್ತೆ. ಇದಕ್ಕೆ ಹೆಸರು ಏನು ಗೊತ್ತಿಲ್ಲ. ಇದು ಲೋಕಲ್ ಪಿಟೋನಿಯಾ. ಇದರಲ್ಲಿ ಎರಡು ಮೂರು ಕಲರ್ ಇರುತ್ತೆ, ವೈಟ್ ಇದೆ. ಇದು ರೋಸು, ಇದು ರೋಸ್. ಇದು ದೊಡ್ಡ ಜಾತಿ ವೆಲ್ವೆಟ್ ಗಿಡ. ಇದು ತುಂಬ ಚೆನ್ನಾಗಿ ಕಾಣುತ್ತೆ. ಇದರಲ್ಲಿ ಎರಡು ಕಲರ್ ಇದೆ ನನ್ನ ಹತ್ರ. ಇವೆಲ್ಲ ರೋಸು. ಇದು ಬೋಗನ್ವಿಲ್ಲ. ಇದರಲ್ಲೂ ಒಂದು ಹತ್ತು ಕಲರ್ ಇದೆ ನನ್ನ ಹತ್ರ. ಇದು ತುಂಬ ಚೆನ್ನಾಗಿ ಕಾಣುತ್ತೆ. ಇನ್ಮೇಲೆಲ್ಲ ಹೂವು ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಇದು. ಇದು ಕಲರ್ಸ್ ಗಿಡ ಅಷ್ಟೇ. ಇದು ಜಿರೇನಿಯಮ್ಮು. ಜಿರೇನಿಯಮಲ್ಲೊಂದು ಇಪ್ಪತ್ತು ಕಲರ್ ಮೇಲಿದೆ ನನ್ನ ಹತ್ರ. ತುಂಬ ಒಳ್ಳೊಳ್ಳೆ ಕಲರ್ಸ್ ಎಲ್ಲ ಇದೆ. ರೋಸು ಸ್ವಲ್ಪ ಕಲರ್ಸ್ ಚೇಂಜ್ ಇರುತ್ತೆ, ಕೆಲವೊಂದಕ್ಕೆ ಒಂದೊಂದು ರೀತಿ ಶೇಡ್ ಇರುತ್ತೆ. ಇದು ಅಮೇರಿಕಾ ಸೇವಂತಿಗೆ ಅಂತ ಹೇಳ್ತೀವಿ. ಇದು ಗೌರಿ ಹೂವೇ. ಎಷ್ಟು ಒಳ್ಳೊಳ್ಳೆ ಕಲರ್ಸ್ ಇದೆ.
ಇವೆಲ್ಲ ಡಬಲ್ ಪೆಟಲ್ಸ್ ಗೌರಿ ಹೂವು. ಇದು ಕಲಂಚ. ಇವೆಲ್ಲ ಕಲಂಚ ಎಷ್ಟೊಂದು ಚೆನ್ನಾಗಿ ಕಾಣುತ್ತೆ ಅಂದರೆ. ಇದು ಸ್ಟಾರ್ ಫ್ಲವರು, ಹೈಬ್ರಿಡ್ ನಾಗತಾಳಿ. ಇದು ಒಂದು ರೀತಿ ಹೂವು. ಇವೆಲ್ಲ ರೋಸು. ಇಷ್ಟೊಂದು ಚೆನ್ನಾಗಿ ಹೂ ಬರಲಿಕ್ಕೆ ನಾನು ಹಿಂದಿನ ವಿಡಿಯೋದಲ್ಲಿ ನಾನು ಪದೇ ಪದೇ ಯಾವ ಲಿಕ್ವಿಡನ್ನು ಹಾಕ್ತೀನಿ ಅಂತ ಹೇಳಿದ್ದೆ. ಯಾರಾದರೂ ನೋಡಿಲ್ಲ ಅಂದರೆ ನೋಡಿ. ಇದು ಮುಸುಂಡ ಅಂತ ಹೇಳ್ತೀವಿ. ತುಂಬ ಚೆನ್ನಾಗಿ ಕಾಣುತ್ತೆ ಇದು. ಇವೆಲ್ಲ ಒಂದು ಸಲ ಗಿಡ ಮಾಡಿದ್ರೆ ಸಾಕು, ದೊಡ್ಡದಾಗಿ ಬೆಳೆದು ತುಂಬ ಚೆನ್ನಾಗಿ ಕಾಣುತ್ತೆ. ಇದು ಲೋ.